ಚಾಲು ಬರೀ.
ಹ್ಮ್.
ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಕಿ ಮಾತಾಡ್ತೀನಿ. ಲಕ್ಕಿ ಕುರಿ ಫಾರಂ ನಮ್ಮದು ಗುಲ್ಬರ್ಗಾಗೆ ಇದೆ. ನಾನು ಇಲ್ಲಿ ತಾವರ್ಗೆರೆಗೆ ಬಂದಿದ್ದು. ತಾವರ್ಗೆರೆಗೆ ಏನಿದೆ, ಅದು ಕೋಳಿ ಇರ್ತದನ, ಕೋಳಿ ಕೋಳಿ ಫಾರಂ ಮಾರಿದ್ದು ಅವರು. ಸರ್, ನೀವು ಹೆಸರು ಹೇಳ್ರಿ.
ನಿಸಾರ್ ಅಹಮದ್. ನಿಸಾರ್ ಅಹಮದ್.
ನಿಸಾರ್ ನಿಸಾರ್ ಅಹಮದ್. ಅದು ಐವತ್ತಿಂದ ಸ್ಟಾರ್ಟ್ ಇದು ಸ್ಟಾರ್ಟ್ ಮಾಡಿದ್ದು. ಮೊದಲೇ ಕುರಿ ಫಾರಂ ಇದೆ, ಮೊದಲೇ ವೀಡಿಯೋನ ಹಾಕಿದ್ದು ಆಲ್ರೆಡಿ. ಅದು ಇವತ್ತು ಕೋಳಿ ಫಾರಂ ಮಾಡಿದ್ದು. ಯಾರಿಗೆ ಗುಲ್ಬರ್ಗ ಲೋಕಲ್ಗೆ ಕೋಳಿ ಬೇಕು, ತತ್ತಿ ಬೇಕು, ಅವ್ರಿಗೆ ನಂಬರ್ ಹಾಕ್ತೀನಿ. ಅವ್ರ ನಂಬರ್ಗೆ ಅದು ಮೆನ್ಷನ್ ಮಾಡ್ತೀನಿ. ನಂಬರ್ಗೆ ನೀವು ಕಾಲ್ ಮಾಡಿ. ನಿಮಗೆ ಜವಾರಿ, ನಿಮಗೆ ಫುಲ್ ಆರ್ಗ್ಯಾನಿಕ್ ತರೀಕೆದೆ ಅದು ಸಾಕ್ತದ. ಅದು ಅದು ಮೆಡಿಸಿನ್ ಮೆಡಿಸಿನ್ ಏನೂ ಹಾಕಿಲ್ಲ.
ಸಿಗ್ತದಂತ ಹೇಳ್ರಿ ಅವ್ರಿಗೆ.
ನಿಮಗೆ ಬನ್ನಿ ತೋರಿಸ್ ಬನ್ನಿ ನಿಮಗೆ ತೋರಿಸ್ತೀನಿ. ಅದು ಏನದ, ಫುಲ್ ಜವಾರಿ ಕೋಳಿ ಅದ. ಮತ್ತು ಅದಕ್ಕೆ ಸಂಗಡ ನಿಮಗೆ ಮೊಟ್ಟೆ ಬೇಕು, ಮೊಟ್ಟೆ ಸಿಗ್ತದ. ಮೇಲೆ ಅದು ಕುರಿಗೋಡು ಇದೆ, ಮೇಲೆ ಕುರಿ ಪಾರ್ಟ್ ಪಾರ್ಟಿಷನ್ ಮಾಡಿದ್ದು. ಮತ್ತು ಕೆಳಗೆ ಏನದ, ಕೋಳಿ ಕೋಳಿ ಸಾಕಿದ್ದು. ಅದು ಈ ಥರ ಕೋಳಿ ಯಾರಿಗೆ ಬೇಕಂತನ, ಅದಕ್ಕೆ ಪ್ರೈಸ್ ಬಗ್ಗೆ ಏನು ಮಾಹಿತಿ ಬೇಕಂತ ನೋಡ್ಕೋಬೇಕು. ಅದು ಪ್ರೆಸೆಂಟ್ ಐವತ್ತಿಂದ ಚಾಲು ಮಾಡಿದ್ದು ಮತ್ತು ಅದು ಪ್ರೆಸೆಂಟ್ ನೂರಾಗಿದೆ. ನೀವು ನೋಡ್ಕೋಬೇಕು. ಅದು ಫುಲ್ ಆರ್ಗ್ಯಾನಿಕ್ ತರೀಕೆಗೆ, ಅದು ಆರ್ಗ್ಯಾನಿಕ್ ಈ ಥರ ಡಿಸೆಂಟ್ ತರೀಕೆದು ಮಾಡಿದ್ದು. ಮತ್ತು ಯಾರಿಗೆ ಈ ಥರ ಕೋಳಿ ಬೇಕು, ತತ್ತಿ ಬೇಕು, ಮರಿ ಬೇಕು, ಮತ್ತು ಜವಾರಿ ಥರ ಇದು ನೋಡ್ಕೋಬೇಕು. ಅದು ವೇಸ್ಟ್ ಬರ್ತದನ, ಅದು ನಾ ಅದು ಬಜ್ಜಿ ತಂದು ತಿಂತೀನಿ, ಅವರು ವೇಸ್ಟ್ ಬರ್ತದ, ಅವ್ರು ಇಲ್ಲೇ ಹಾಕ್ತದ. ಅವ್ರಿಗೆ ಏನು ಪ್ರೋಟೀನ್ ಅದಾನ, ಪ್ರೋಟೀನ್ ಅವ್ರಿಗೆ ಡೈರೆಕ್ಟ್ಲಿ ಸಿಗ್ತದ. ಮತ್ತು ಫೀಡಿಂಗ್ ಇದು ಈ ಥರ ಏನು ಮಾಡಲ್ಲ. ಮತ್ತು ಇಲ್ಲೇ ಒಳಗೆ ಮರಿ ಮಾಡಿದ್ದು, ಅದು ನನ್ನ ಒಳಗೆ ಏನದ ಮರಿ ಮರಿ ಸಂಗಟಿದೆ. ಸೊ ನಿಮಗೆ ಕಾಣ್ತದ ನೋಡಿ, ಸಣ್ಣ ಸಣ್ಣ ಅದಾನ. ಮತ್ತು ಇಲ್ಲೇ ಒಂದು ಅದ ನೋಡ್ರಿ. ಈ ಥರ ಆರ್ಗ್ಯಾನಿಕ್ ಮರಿ ಈ ಥರ ಯಾರಿಗೆ ಬೇಕಂತ ಗುಲ್ಬರ್ಗ ಸುತ್ತಮುತ್ತ ಬಾಜು ಬಾಜು ಈ ಥರ ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ಕೋಬೇಕು. ಮತ್ತು ನಿಮಗೆ ಏನೇ ತತ್ತಿ ಬೇಕಂದ್ರೆ, ಖಾಲಿ ತತ್ತಿ ಬೇಕಂದ್ರೆ ತತ್ತಿ ಸಿಗ್ತದ ನಿಮಗೆ. ತತ್ತಿ ಬೇಕಂದ್ರೆ ಫುಲ್ ತತ್ತಿ ನೋಡ್ರಿ, ಫುಲ್ ಜವಾರಿ ಅದ. ಡಿ ಪಿ ಪಿ ಈ ಥರ ಎಡತ್ಲಾಗ ಈ ಥರ ಇಲ್ಲ ಅಂತಾನ, ಫುಲ್ ಪ್ಯೂರ್ ಜವಾರಿ ಅದ. ಯಾರಿಗೆ ಈ ಥರ ಮಾಹಿತಿ ಅದ ನೋಡ್ಕೋಬೇಕು, ನೋಡಿ ಕಾಣ್ತದ. ಈ ಥರ ಡೈರೆಕ್ಟು ಪ್ಯೂರ್ ಬೇಕಂದ್ರೆ ಪ್ಯೂರ್ ಸಿಗ್ತದ. ಡೈರೆಕ್ಟ್ ಅದು ನಂಬರ್ಗೆ ನಾ ಹಾಕ್ತೀನಿ, ನೋಡ್ಕೋಬೇಕು. ತತ್ತಿ ಬೇಕಂದ್ರೆ ತತ್ತಿ ಸಿಗ್ತದ. ನಂಬರ್ಗೆ ಸಂಪರ್ಕ ಮಾಡಿ. ಧನ್ಯವಾದಗಳು.